ಹಾಯ್ ಹಲೋ ನಮಸ್ಕಾರ, welcome to CINIFORT. ಅಂತೂ ಇಂತೂ max ಸಿನಿಮಾದ ಟೀಸರ್ ಬಿಡುಗಡೆ ಆಗಿದೆ. ಇಷ್ಟು ದಿನ ಕಾದದಕ್ಕೂ ವರ್ಕೌಟ್ ಆಯ್ತಾ ಹೇಗೆ, ಟೀಸರ್ ಹೇಗಿದೆ ನೋಡೋಣ. ಮೊದಲಿಗೆ max ಸಿನಿಮಾವನ್ನ ನಿರ್ಮಾಣ ಮಾಡಿರೋದು ತಮಿಳಿನ ಕಲೈಪುಲಿ ಎಸ್ ತನು ಅವರ ವಿ ಕ್ರಿಯೇಷನ್ಸ್ ಮತ್ತು ಕಿಚ್ಚ ಕ್ರಿಯೇಷನ್ಸ್ ಸಂಯೋಗದೊಂದಿಗೆ ತಯಾರಾಗಿರೋ ಈ ಸಿನಿಮಾಗೆ ನಿರ್ದೇಶನ ಮಾಡಿರೋದು ವಿಜಯ್ ಕಾರ್ತಿಕೇಯ ಅವರು ಮೊದಲ ಬಾರಿಗೆ max ಸಿನಿಮಾವನ್ನ ನಿರ್ದೇಶನ ಮಾಡಿದ್ದಾರೆ. ಸುದೀಪ್ ಅವರು ಮಾಸ್ ಅವತಾರದಲ್ಲಿ ಮತ್ತೆ ಕಾಣಿಸ್ಕೊಂಡಿದ್ದಾರೆ. ಸೊ ಟೀಸರ್ನ ನೋಡಿ ನನಗೇನು ಅನಿಸ್ತು ಡೀಟೇಲ್ ಆಗಿ ಹೇಳ್ತೀನಿ ಈ ರಿವ್ಯೂ ವಿಡಿಯೋದಲ್ಲಿ. ವಿಡಿಯೋನ ಕೊನೆ ತನಕ ನೋಡಿ, ಇಷ್ಟ ಆದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೀತಿಯಿಂದ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ ಬನ್ನಿ. ಮೊದಲಿಗೆ ಟೀಸರ್ ನಲ್ಲಿ ಕಾಣೋದು ಅಲ್ಲಿನ ಆಕ್ಟರ್ಸ್ ಅವರು ಮಾಡಿರೋ ಕ್ಯಾರೆಕ್ಟರ್ಗಳನ್ನ ಒಂದೊಂದಾಗಿ ಎಸ್ಟಾಬ್ಲಿಷ್ ಮಾಡಿದ್ದಾರೆ. ಇನ್ನ ಸುದೀಪ್ ಅವರ ಲುಕ್ ಅವರ ಅಭಿಮಾನಿಗಳಿಗೆ ಹಬ್ಬ, ಕಿಚ್ಚಚ್ಚೋದು ಗ್ಯಾರಂಟಿ. ಅವರ ಆ ಲಾಂಗ್ ಹೇರ್ ಸ್ಟೈಲು ಮತ್ತೆ ಆ ರೆಡ್ ಕಲರ್ ಲೈಟಿಂಗ್ ಅಲ್ಲಿ ಅವ್ರನ್ನ ತೋರಿಸಿರೋ ಆ ಬ್ಯಾಕ್ ಶಾಟು ಮತ್ತೆ ಆ ಡಾರ್ಕ್ ಲೈಟ್ ಅಲ್ಲಿ ಸಿಗಾರ್ ಬೆಂಕಿ ಮತ್ತು ಕಿಚ್ಚನ ಕಿಚ್ಚಿನ ಲುಕ್ಕು ಮತ್ತು ಆ ರೆಡ್ ಕಲರ್ ಅಂಡ್ ಆ ಆಂಬಿಯೆಂಟ್, ಆ ಒಂದು ಬಿಗ್ ಎಕ್ಸಾಸ್ಟಿಂಗ್ ಫ್ಯಾನ್ ಮುಂದೆ ಎರಡು ಕೈನಲ್ಲಿ ಮಚ್ಚನ್ನ ಹಿಡಿದಿರೋ ಆ ಶಾಟ್, ಆ ಎಲಿವೇಶನ್ ಎಲ್ಲ ವಾವ್ ಸಖತ್ತಾಗಿದೆ. ಅಂಡ್ ಮೊದಲ ಆ ಮೈಕ್ ಶಾಟ್, ತಡಿರೋ ತಡಿರೋ ನಾನು ಬರ್ತಾ ಇದ್ದೀನಿ ಅನ್ನೋ ತರ ಇದೆ. ಅಂಡ್ ಎಲ್ಲದಕ್ಕಿಂತ ಟೀಸರ್ ನಲ್ಲಿ ವಾವ್ ಫ್ಯಾಕ್ಟರ್ ಅಂದ್ರೆ ಅದು ಟೀಸರ್ ನ ಕೊನೆಯಲ್ಲಿ ಸುದೀಪ್ ಅವರು ಕಾಳಿ ಮುಂದೆ ಹಾಕ್ತಾ ಇರೋ ಸ್ಟೆಪ್ಸ್. ನಾರ್ಮಲ್ ಸ್ಟೆಪ್ಸೇ, ಬಟ್ ಆ ಸ್ವ್ಯಾಗ್ ಮಾತ್ರ ಚಿಂದಿಗುರು. ಅಂಡ್ ಅವರ ಆ ಮಾಸ್ ಎಂಟ್ರಿ ಮಾತ್ರ ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ತೀನಿ. ಇದಿಷ್ಟು ಕಿಚ್ಚ ಸುದೀಪ್ ಅವರ ಲುಕ್ ಮತ್ತು ಬಾಡಿ ಲ್ಯಾಂಗ್ವೇಜ್ ಹಾಗೂ ಆ ಕ್ಯಾರೆಕ್ಟರ್ ಬಗ್ಗೆ. ಆದರೆ ಇನ್ನು ಟೀಸರ್ನಲ್ಲಿ ಶರತ್ ಲೋಹಿತಾಶ್ವ, ತೆಲುಗು ನಟ ಸುನಿಲ್, ವರಲಕ್ಷ್ಮಿ ಶರತ್ ಕುಮಾರ್, ಪ್ರಮೋದ್ ಶೆಟ್ಟಿ, ತೆಲುಗಿನ ಪ್ರಭಾಕರ್, ಹೀಗೆ ಸಾಕಷ್ಟು ಕಲಾವಿದರಿದ್ದಾರೆ. ಇನ್ನ ಟೀಸರ್ ಪೂರ್ತಿ ಮತ್ತೊಂದು ಹೈಲೈಟ್ ಅಂದ್ರೆ ಅದು ಶೇಖರ್ ಚಂದ್ರ ಅವರ ಸಿನಿಮಾಟೋಗ್ರಫಿ ಮತ್ತು ಲೈಟಿಂಗ್. ಪ್ರತಿಯೊಂದು ಶಾಟ್ನಲ್ಲೂ ಅವರ ಕೆಲಸ ಎದ್ದು ಕಾಣ್ತಿದೆ. ಪ್ರತಿ ಶಾಟ್ನಲ್ಲೂ ಡೀಟೇಲಿಂಗ್ ಚೆನ್ನಾಗಿದೆ. ಅದರಲ್ಲೂ ಈ ಶಾಟ್ನಲ್ಲಿ ಎಲ್ಲರನ್ನು ನೇತಾಕಿರೋ ಸ್ಪಾಟ್ ಅಲ್ಲಿ ಮಾಡಿರೋ ಲೈಟಿಂಗ್ ಸಖತ್ ಇಂಪ್ಯಾಕ್ಟ್ ಮಾಡ್ತಿದೆ. ಮತ್ತೆ ಈ ಶಾಟ್ ಆ ಫ್ಯಾಕ್ಟ್ರಿ ಎಕ್ಸ್ಟೀರಿಯರ್ ನಲ್ಲಿ ಕಾರ್ಗಳ ಪಾಸಿಂಗ್ ಶಾಟ್, ಆಮೇಲೆ ಸುದೀಪ್ ಅವರ ಈ ಬ್ಯಾಕ್ ಶಾಟ್ ನಲ್ಲಿ ಮಾಡಿರೋ ಲೈಟಿಂಗ್ ಅಂಡ್ ಆ ಸ್ಮೋಕ್ ಬ್ಲೋವರ್ ನ ಯೂಸ್ ಮಾಡಿರೋ ಪ್ಯಾಟರ್ನ್ ಸೊಗಸಾಗಿದೆ. ಬರೋ ಪ್ರತಿ ಶಾಟ್ ಅಲ್ಲಿ ಲೈಟಿಂಗ್ ಗೆ ಸಂಬಂಧಿಸಿದ ಏನಾದ್ರೂ ಎಲಿಮೆಂಟ್ ವರ್ಕ್ ಆಗ್ತಿದೆ. ಬಟ್ ಎಲ್ಲಾ ಕಡೆನೂ ಆ ಸ್ಮೋಕ್ ಬ್ಲೋವರ್ಸ್ ನ ಯೂಸ್ ಮಾಡಿರೋದು ರಿಯಲಿಸ್ಟಿಕ್ ಅಂತ ಅನಿಸ್ತಿಲ್ಲ. ಶೇಖರ್ ಚಂದ್ರ ಅವರು ಬಹಳ ದಿನಗಳ ನಂತರ ಒಂದು ಒಳ್ಳೆಯ ಔಟ್ಪುಟ್ ಕೊಟ್ಟಿದ್ದಾರೆ ಅಂದ್ರೆ ತಪ್ಪಾಗಲ್ಲ. ಇನ್ನ ಈ ಎಲ್ಲ ಕ್ಯಾಮ್ರಾ ವರ್ಕ್ಗೆ ಸಪೋರ್ಟ್ ಮಾಡಿರೋದು ಅಂದ್ರೆ ಅದು ajaneesh loknath ಅವರ ಬಿ ಜಿ ಎಂ, ಅದರಲ್ಲೂ ಝೀರೋ ಪಾಯಿಂಟ್ ತರ್ಟಿ ಫೋರ್ ಸೆಕೆಂಡ್ನಿಂದ ರೈಸ್ ಆಗೋ ಮ್ಯೂಸಿಕ್, ಶಹನಾಯಿ ವಾದ್ಯದ ಜೊತೆ ತಮಟೆ ಸೌಂಡ್ ಅಂತೂ ಮಜಾ ಕೊಡ್ತಿದೆ. ಅದರಲ್ಲೂ zero point fifty three second ಅಲ್ಲಿ ಬರೋ ಶಾರ್ಟ್ಗೆ ಮಾಡಿರೋ ಮ್ಯೂಸಿಕ್ ಅಂತೂ ಹೈಲೈಟ್ ಪಾರ್ಟ್ ಗುರು. ಮೊದಲೇ ಹೇಳ್ದಂಗೆ ಸುದೀಪ್ ಅವರ ಆ ಸ್ಟೆಪ್ಸು ಜಸ್ಟ್ ವಾವ್. ಒಂದು ರೀತಿ ಒಬ್ಬ ಒಳ್ಳೆತನ ಇರೋ ವ್ಯಕ್ತಿಗೆ ರಾಕ್ಷಸ ಸ್ವರೂಪ ಬಂದ್ರೆ ಏನೆಲ್ಲ ಆಗ್ಬೋದು, ನಡೆಯೋ ಕತೆನೇ ಬೇರೆ ಅಲ್ವಾ. ಟೋಟಲಿ ಟೀಸರ್ನ ಈ ಒಂದು ಭಾಗ ಮಾತ್ರ ನೆಕ್ಸ್ಟ್ ಲೆವೆಲ್ ಗುರು. ನಿಜವಾಗ್ಲೂ ಎಲ್ಲರಿಗೂ ಇಷ್ಟ ಆಗುವಂತಹ ಭಾಗ ಅಂದ್ರೆ ತಪ್ಪಾಗಲ್ಲ. ಇನ್ನ ಟೀಸರ್ ಪೂರ್ತಿ ನೈಟ್ ಎಫೆಕ್ಟ್ ಅಲ್ಲಿದೆ. ಇದಕ್ಕೆ ಕಾರಣ ಅಂದ್ರೆ ಸಿನಿಮಾ ನಡೆಯೋದು ಒಂದು ದಿನದಲ್ಲಿ, ಅದರಲ್ಲೂ ಮುಖ್ಯವಾಗಿ ಒಂದು ರಾತ್ರಿಯಲ್ಲಿ. ಸೊ ಹಾಗಾಗಿ ಪೂರ್ತಿ ನೈಟ್ ಎಫೆಕ್ಟ್ ಅಲ್ಲಿ ಶೂಟ್ ಆಗಿದೆ. ಇನ್ನ ಸಿನಿಮಾ ಕನ್ನಡ ಸೇರಿದಂತೆ ತಮಿಳು, ತೆಲುಗು, ಮಲಯಾಳಂ ಹಾಗೂ ಹಿಂದಿ ಭಾಷೆಗಳಲ್ಲಿ ಡಬ್ಬಾಗಿ ರಿಲೀಸ್ ಆಗ್ತಿದೆ. ಆದರೆ ಬೇಜಾರಾಗಿದ್ದು ಮಾತ್ರ ಕನ್ನಡದಲ್ಲಿ ಯಾವುದಾದ್ರೂ ಒಂದೇ ಒಂದು ಮಾಸ್ ಡೈಲಾಗ್ ಇರಬೇಕಿತ್ತು. ಬರೀ ಇಂಗ್ಲಿಷ್ ಡೈಲಾಗ್ಗಳು ಅದಷ್ಟು ಜನಕ್ಕೆ ಅರ್ಥ ಆಗುತ್ತೆ ಗುರು. ಹಾಗಾದ್ರೆ ಬರೀ ಇಂಗ್ಲಿಷ್ ಬರೋರು ಮಾತ್ರ ಸಿನಿಮಾನ ನೋಡ್ಬೇಕಾ? ಇದ್ಯಾಕೋ ಸರಿ ಅನಿಸ್ತಾ ಇಲ್ಲ. ಒಬ್ಬ ದೊಡ್ಡ ನಟನ ಸಿನಿಮಾ ಎಲ್ಲರನ್ನು ರೀಚ್ ಆಗಬೇಕು, ಎಲ್ಲರಿಗೂ ಅರ್ಥ ಆಗಬೇಕು. ಏನು ಗುರು, ನಿಮ್ಗೆಲ್ಲ ಯಾವಾಗ ಬುದ್ಧಿ ಬರುತ್ತೋ ಗೊತ್ತಿಲ್ಲ. ಈಗಾಗಲೇ ಕನ್ನಡ ಪ್ರೇಕ್ಷಕರು ಮಲಗಿ ನಿದ್ದೆ ಮಾಡ್ತಿದ್ದಾರೆ. ಅವ್ರನ್ನ ಎಬ್ಬಿಸೋ ಪ್ರಯತ್ನ ನಿಮ್ಮಂತ ದೊಡ್ಡ ಸ್ಟಾರ್ ನಟರಿಂದ ಆಗ್ಬೇಕಿದೆ ಅಂತ ಹೇಳ್ತೀನಿ. ಇದಿಷ್ಟು ಬಿಟ್ರೆ max ಒಂದು ನಾರ್ಮಲ್ ಟೀಸರ್ ಆಗಿ ನಿಲ್ಲುತ್ತೆ. ಅಲ್ಲೇನೋ ತುಂಬಾ ಫ್ರೆಶ್ ಆಗಿದೆ ಅನ್ನೋದು ಇಲ್ಲವೇ ಇಲ್ಲ. ನಿಜವಾಗ್ಲೂ ಬಹಳ ನಿರೀಕ್ಷೆ ಇತ್ತು. ಮೇ ಬಿ ಮುಂದಿನ ಟ್ರೈಲರ್ ಸಾಂಗ್ಗಳಿಂದ ಆ ನಿರೀಕ್ಷೆ ಫುಲ್ ಆಗುತ್ತಾ ಅಂತ ಕಾದು ನೋಡಬೇಕು. ಇನ್ನ ಟೀಸರ್ ಅಲ್ಲಿ ಸಿನಿಮಾ ರಿಲೀಸ್ ಡೇಟ್ ಅನೌನ್ಸ್ ಮಾಡ್ತಾರೆ ಅಂತ ಕಾಯ್ತಾ ಇದ್ದೆ. ಆದ್ರೆ ಸುಮ್ಮನೆ ಸೂನ್, ಸೂನರ್, ಸೂನೆಸ್ಟ್ ಅಂತ ಹಾಕಿ ಮತ್ತೆ ಕಾಯೋ ತರ ಮಾಡಿದ್ದಾರೆ. ಅಂಡ್ ಇದಿಷ್ಟು max ಸಿನಿಮಾದಿಂದ ಈಗ ರಿಲೀಸ್ ಆಗಿರೋ ಟೀಸರ್ನ ನೋಡಿ ಹೇಳಬೇಕು ಅನ್ಸಿದ ವಿಚಾರಗಳು. ನೀವು ಈಗಾಗಲೇ ಟೀಸರ್ ನೋಡಿದ್ರೆ ನಿಮ್ಗೇನನ್ನಿಸ್ತು ಅನ್ನೋದನ್ನ ಕಾಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆಗಿದ್ರೆ ಗೊತ್ತಲ್ಲ ಫ್ರೆಂಡ್ಸ್ ಏನು ಮಾಡಬೇಕು ಅಂತ, ದಯವಿಟ್ಟು ಒಂದು ಲೈಕ್ ಹಾಕಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೀತಿಯಿಂದ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.